ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಜಿಎಸ್ಟಿ ಏರಿಕೆ ಇಳಿಕೆ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮದಲ್ಲಿ ವಿಎಸ್ಎಸ್ಎನ್ ವತಿಯಿಂದ ನಿರ್ಮಿಸಲಾದ ಉಗ್ರಾಣ ಕಟ್ಟಡ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಜಿಎಸ್ಟಿ ಏರಿಸಿ ಜನಸಾಮಾನ್ಯರ ಮೇಲೆ ಕಳೆದ 7 ವರ್ಷಗಳಿಂದ ಜನರ ಚರ್ಮ ಸುಲಿದಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ಕಾಂಗ್ರೆಸ್ ಸರ್ಕಾರದವರು ಮಾಡಬೇಕು ಅಂತಿದ್ರು, ಆದರೆ ಅದನ್ನು ಜಾರಿಗೆ ತಂದಿದ್ದು, ಅನುಷ್ಠಾನ ಮಾಡಿದ್ದು ನರೇಂದ್ರ ಮೋದಿ ಅವರು. ಮೊನ್ನೆ ನವರಾತ್ರಿ ಹಬ್ಬದ ಟೈಮಲ್ಲಿ ಎಲ್ಲರಿಗೂ ಹೋಗಿ ಊರುಗಳಲ್ಲಿ ಅಂಗಡಿಗಳಲ್ಲಿ ಸ್ವೀಟ್ ತಿನ್ನಿಸ್ತಾ ಇದ್ರು. ಹಿಂಗೆ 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 ಮುನ್ನಾಟ್ನವ್ರೆ, ಸ್ವೀಟ್ ನಿಮ್ಗೆ ತಿನ್ನಿಸ್ಲಿಲ್ವಾ? ಸ್ವೀಟ್ ತಿನ್ನಿಸ್ತಾ ಇದ್ರು ಏನಕ್ಕೆ ಅಂತ ಕೇಳಿದ್ರ, ಜಿಎಸ್ಟಿ ಕಮ್ಮಿ ಮಾಡಿಬಿಟ್ರಿ ಅಂತೆ. ನನಗೇನಾಗ್ಬಿಡ್ತು, ಡೌಟ್ ಆಗ್ಬಿಡ್ತು. ನಾನು ಚೆಕ್ ಮಾಡಿದೆ, ಯಾವಾಗ ಜಿಎಸ್ಟಿ ಜಾರಿಗೆ ಬಂತು, ಏನಾದರೂ ಜವಾಹರ್ಲಾಲ್ ನೆಹರು ಅವ್ರು ಏನಾದರೂ ಜಾರಿ ಮಾಡಿದ್ರಾ, ಇಂದಿರಾ ಗಾಂಧಿ ಅವ್ರು ಜಾರಿ ಮಾಡಿದ್ರಾ, ಇಲ್ಲ ಮಧ್ಯದಲ್ಲಿ ಬಂದಂಥ ಬೇರೆ ನಾಯಕರುಗಳು ಮಾಡಿದ್ರಾ, ರಾಜೀವ್ ಗಾಂಧಿ ಅವ್ರು ಮಾಡಿದ್ರಾ, ಇಲ್ಲ ವಾಜಪೇಯಿ ಅವ್ರು ಮಾಡಿದ್ರಾ, ಇಲ್ಲ ಮನಮೋಹನ್ ಸಿಂಗ್ ಅವ್ರು ಮಾಡಿದ್ರಾ ಅಂತೇಳಿ ನೋಡ್ತಾ ಇದ್ದೆ ನಾನು. ನರಸಿಂಹರಾವ್ ಮಾಡಿದ್ರಾ ಅಂತ. ಮಾಡಿರೋದೇ ನರೇಂದ್ರ ಮೋದಿ. 28% ಮಾಡಿದ್ದೇ ಅವರು, 18% ಮಾಡಿದ್ದೇ ಅವರು, 12% ಮಾಡಿದ್ದು ಅವರು, 5% ಹಾಲು ಬೆಣ್ಣೆ ತುಪ್ಪ ಎಲ್ಲದ್ರ ಮೇಲೂ ಹಾಕಿದ್ದೇ ಅವರು. ಈಗ ಕಮ್ಮಿ ಮಾಡಿಬಿಟ್ರಂತೆ ನರೇಂದ್ರ ಮೋದಿ ಅವರು, ಜನಕ್ಕೆ ಒಳ್ಳೆ ಕೆಲಸ ಮಾಡಿದ್ರಂತೆ. ಹೆಂಗಿದೆ ನೋಡಿ ಇವತ್ತು, ಎಷ್ಟು ಬುದ್ಧಿವಂತರು ಇವರು ಅಂತಕ್ಕಂಥದ್ದನ್ನ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ಹೆಂಗಾಗಿದೆ ಅಂದ್ರೆ, 7 ವರ್ಷ 8 ವರ್ಷ ನಮ್ಮ ಚರ್ಮ ಎಲ್ಲ ಸುಲಿದ್ಬಿಟ್ಟವ್ರೆ. ಚರ್ಮ ಸುಲಿದ್ಬಿಟ್ಟು ಎತ್ಕೊಂಡೋಗಿ ಕಟ್ಕೊಟ್ಬಿಟ್ಟವ್ರೆ, ಅದನ್ನು ಕಟ್ಟಾಯ್ತು. ಈಗ ನರೇಂದ್ರ ಮೋದಿ ಅವರು ಭಾಳ ಒಳ್ಳೆ ಕೆಲಸ ಮಾಡ್ಬಿಟ್ಟವ್ರೆ ಜನರಿಗೆ ಅಂತ. ಸುಲಿದೋಗಿರೋ ಚರ್ಮ ವಾಪಸ್ ಕೊಡೋಕೆ ಹೇಳಿ, ವಸೂಲಿ ಮಾಡಿದ್ರಲ್ಲ 7 ವರ್ಷದ್ದು ವಾಪಸ್ ಕೊಡೋಕೆ ಹೇಳಿ. ಅಂದರೆ ಎಷ್ಟು ಬುದ್ಧಿವಂತರಿದ್ದಾರೆ ಅನ್ನೋದಕ್ಕೆ ನಾನು ನಿಮ್ಗೊಂದು ಉದಾಹರಣೆ.